ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. Atul subhasha ಎನ್ನುವ ಬಿಹಾರದ ಹುಡುಗ, ಬೆಂಗಳೂರಿನ I T ಕಂಪನಿಯಲ್ಲಿ ಕೈ ತುಂಬಾ ಸಂಬಳ ತಗೊಳ್ತಿದ್ದ ಹುಡುಗ, ದನ ಪಿಶಾಚಿ ಹೆಂಡತಿ ಮತ್ತು ಹೆಂಡತಿ ಮನೆಯವರ ಹ್ಯಾರಸ್ಮೆಂಟ್ ಇಂದ ಸುಸೈಡ್ ಮಾಡಿಕೊಂಡ ನ್ಯೂಸ್ ನೀವೆಲ್ಲ ಕೇಳ್ಪಟ್ಟಿದ್ದೀರಾ. ಅವನ ಕೊನೆಯ ಹನ್ನೆರಡು ಆಸೆಯನ್ನು ಅವನು ತನ್ನ ಸುಸೈಡ್ ನೋಟ್ ಅಲ್ಲಿ ಬರೆದು ಸತ್ತಿರುತ್ತಾನೆ. ಆ ಕೊನೆಯ ಹನ್ನೆರಡು ಆಸೆ ಏನು ಅಂತ ಹೇಳಿ ನಾನ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಆ ಕೊನೆಯ ಹನ್ನೆರಡು ಆಸೆ ಏನಿದೆ ಅದನ್ನು ಓದುವಾಗ ಆ ಹುಡುಗ ಎಷ್ಟೊಂದು ಟ್ಯಾಲೆಂಟೆಡ್ ಹುಡುಗ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ. ಮತ್ತೆ ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಸಿಸ್ಟಮ್ ಬಗ್ಗೆ ಕೂಡ ನಮ್ಗೆ ನಾಚಿಕೆ ಆಗುತ್ತೆ. ಅವನ ಹನ್ನೆರಡನೇ ಆಸೆಯಲ್ಲಿ ಮೊದಲನೇ ಆಸೆ ಏನಂತಂದ್ರೆ, ಅವನ ವಿರುದ್ಧ ಒಂಬತ್ತು ಕೇಸುಗಳು ದರ್ಜಾಗಿವೆ ಅಂತೆ. ಇವಾಗ ಅವನ ವಿರುದ್ಧ ಒಂಬತ್ತು ಕೇಸುಗಳು ಪೆಂಡಿಂಗ್ ಇವೆ. ಆ ಒಂಬತ್ತು ಕೇಸುಗಳ ಹಿಯರಿಂಗ್ ನ ಲೈವ್ ಅನ್ನು ಜನಗಳ ಮುಂದೆ ಇಡಬೇಕು. ಅದು ಯಾಕೆಂದ್ರೆ ಜನಗಳಿಗೆ ಅರ್ಥ ಆಗ್ಬೇಕು, ನಮ್ಮ ಜುಡಿಷಿಯಲ್ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡ್ತಿದೆ, ಆ ಒಂಬತ್ತು ಪೆಂಡಿಂಗ್ ಕೇಸಲ್ಲಿ ಅವನ ವಿರುದ್ಧ ಯಾವ ರೀತಿಯ ಸುಳ್ಳು ಕೇಸ್ಗಳನ್ನ ಹಾಕಲಾಗಿದೆ ಅಂತ ಹೇಳಿ ಜನಗಳಿಗೆ ಗೊತ್ತಾಗ್ಬೇಕಂತ ಹೇಳಿ. ಈ ಹುಡುಗನ ಎರಡನೇ ಕೊನೆಯ ಆಸೆ ಏನು ಅಂತಂದ್ರೆ, ಅವನು ಸಾಯುವ ಮೊದಲು ಒಂದು ಗಂಟೆ ಇಪ್ಪತ್ತೊಂದು ನಿಮಿಷ ನಲವತ್ತು ಸೆಕೆಂಡ್ಗಳ ವಿಡಿಯೋವನ್ನು ಮಾಡಿದ್ದಾನೆ. ಆ ವಿಡಿಯೋವನ್ನ ಕೋರ್ಟ್ ಅವನ ಕೇಸ್ನ ಎವಿಡೆನ್ಸ್ ಆಗಿ ತಕೋಬೇಕು. ಅದನ್ನ ಎವಿಡೆನ್ಸ್ ಆಗಿ ಅವರು ಅಕ್ಸೆಪ್ಟ್ ಮಾಡಬೇಕು. ಇದು ಅವನ ಎರಡನೇ ಆಸೆ. ಜೋನ್ಪುರ್ನ ಫ್ಯಾಮಿಲಿ ಕೋರ್ಟ್ ಅಲ್ಲಿ ರೀತಾ ಕೌಶಿಕ್ ಎನ್ನುವ ಜಡ್ಜ್ ಈ ಕೇಸ್ನ ಜಡ್ಜ್ ಆಗಿರುತ್ತಾರೆ. ಜಡ್ಜ್ ಲಂಚಕ್ಕಾಗಿ ಮಾಡಿರುವಂತಹ ಹ್ಯಾರಸ್ಮೆಂಟ್ ಅವನ ವಿಡಿಯೋದಲ್ಲಿ ಉಲ್ಲೇಖನ ಮಾಡಿದ್ದಾನೆ. ಅವನ ಮೂರನೇ ಆಸೆ ಕೂಡ ಇದೇ ಆಗಿದೆ, ಜಾನ್ಪುರಿಂದ ಅವನ ಕೇಸನ್ನು ಬ್ಯಾಂಗ್ಳೂರಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂತ ಹೇಳಿ. ಯಾಕೆಂದ್ರೆ ಜಾನ್ಪುರಲ್ಲಿ ಆ ಜಡ್ಜ್ನ ಅಂಡರ್ ಅಲ್ಲಿ ಅವನಿಗೆ ನ್ಯಾಯ ಸಿಗಲ್ಲ ಅಂತ ಹೇಳಿ ಅವನ ನಂಬಿಕೆ. ಇನ್ಫ್ಯಾಕ್ಟ್ ಅವನಿಗೆ ಭಾರತದ ಎಂಟೈರ್ ಜುಡಿಷಿಯಲ್ ಸಿಸ್ಟಮ್ ಅಲ್ಲೇ ನಂಬಿಕೆ ಹೊರಟೋಗಿದೆ, ನಂಬಿಕೆ ಇಲ್ಲ. ಆದ್ರೂ ಕೂಡ ಬೆಂಗಳೂರಿನಲ್ಲಿ ಅವನಿಗೆ ಸಿಗ್ಬೋದು ಅಂತ ಹೇಳಿ ಒಂದು ಆಸೆ ಇದೆ. ಯಾಕೆಂದ್ರೆ ಹೆಂಡತಿ ಮನೆಯವರಿಗೆ ಕಾಂಟ್ಯಾಕ್ಟ್ಸ್ ಇರದೇ ಇರುವಂತ ಪ್ರದೇಶವಾಗಿರುವುದರಿಂದ ಅವರು ಇನ್ಫ್ಲೂಯೆನ್ಸ್ ಮಾಡಿ ಕೇಸನ್ನ ದಾರಿ ತಪ್ಪಿಸಲು ಸಾಧ್ಯವಿಲ್ಲ ಅಂತ ಹೇಳಿ ಅವನ ಒಂದು ಯೋಚನೆ. ಇವನ ನಾಲ್ಕನೇ ಆಸೆ ಏನು ಅಂತಂದ್ರೆ, ಅವನ ಮಗನಿಗೀಗ ಎರಡು ವರ್ಷ. ಆ ಎರಡು ವರ್ಷದ ಮಗನನ್ನ ಅವನ ತಾಯಿಯಿಂದ ಅಂದ್ರೆ ಹೆಂಡತಿಯಿಂದ ತೆಗೆದುಕೊಂಡು ಅವನ ಅಜ್ಜ ಅಜ್ಜಿಯ ಕೈಗೆ ಕೊಡ್ಬೇಕು. ಅಂದ್ರೆ ಈ ಹುಡುಗನ ತಾಯಿ ತಂದೆಯ ಕೈಯಲ್ಲಿ ಕೊಟ್ಟು ಅಲ್ಲಿ ಅವನ ಬೆಳವಣಿಗೆ ಆಗ್ಬೇಕು. ಯಾಕೆಂದ್ರೆ ಹೆಂಡತಿಯ ಜೊತೆ ಅವನ ಮಗು ಇದ್ರೆ ಆ ಮಗುವಿಗೆ ಒಳ್ಳೆ ಸಂಸ್ಕಾರ ಬರಲು ಸಾಧ್ಯವಿಲ್ಲ. ಆದುದರಿಂದ ದಯವಿಟ್ಟು ನನ್ನ ಮಗುವನ್ನು ನನ್ನ ಹೆಂಡತಿ ಕೈಯಿಂದ ತೆಕೊಂಡು ನನ್ನ ತಂದೆ ತಾಯಿಯವರ ಕೈಗೆ ಕೊಟ್ಟು ಆ ಮಗು ಅಲ್ಲಿ ಬೆಳೆಯುವಂತೆ ಮಾಡಿಕೊಡಿ ಅಂತ ಹೇಳಿ ಅವನ ನಾಲ್ಕನೇ ಆಸೆಯಾಗಿದೆ. ಐದನೇ ಕೊನೆಯ ಆಸೆ ಇವನು ಬರೆದಿರುವುದೇನೆಂದ್ರೆ, ನಾನು ಸತ್ತ ನಂತರ ನನ್ನ ಹೆಣವನ್ನು ಹೆಂಡತಿ ಮತ್ತು ಹೆಂಡತಿ ಮನೆಯ ಯಾವೊಬ್ಬ ಸದಸ್ಯನು ಮುಟ್ಟುವುದಲ್ಲ, ಅದರ ಹತ್ತಿರ ಕೂಡ ಸುಳಿಯಬಾರದು ಅಂತ ಹೇಳಿ. ಅಂದ್ರೆ ಇವನಿಗೆ ಎಷ್ಟೊಂದು ಹ್ಯಾರಸ್ಮೆಂಟ್ ಆಗಿರ್ಬೋದು ನೀವೇ ಯೋಚಿಸಿಕೊಳ್ಳಿ. ಇವನ ಆರನೇ ಕೊನೆ ಆಸೆ ಏನು ಅಂತಂದ್ರೆ, ಇವನ ಸಾವಿಗೆ ಆರು ಜನಗಳು ಕಾರಣ ಇದ್ದಾರೆ. ಒಂದು ಮೇನ್ ಜಡ್ಜ್ ರೀತಾ ಕೌಶಿಕ್ ಅಂತ ಹೇಳಿ, ಇನ್ನೊಂದು ಆ ಜಡ್ಜ್ನ ಸಹಾಯಕ ಅವ್ರು ಅವರು ಆಮೇಲೆ ಇವನ ಹೆಂಡತಿ, ಹೆಂಡತಿಯ ತಾಯಿ, ಹೆಂಡತಿಯ ತಮ್ಮ ಮತ್ತು ಹೆಂಡತಿಯ ಅಂಕಲ್ ಅಂತೆ ಒಟ್ಟಿಗೆ ಆರು ಜನಗಳ ಹೆಸರನ್ನು ಬರೆದಾರೆ. ಈ ಆರು ಜನಗಳಿಗೆ ಶಿಕ್ಷೆ ಆಗುವವರೆಗೆ ಬೂದಿಯನ್ನು ವಿಸರ್ಜನೆ ಮಾಡಬಾರದು. ಇವರಿಗೆ ಶಿಕ್ಷೆ ಕೊಡುವಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆ ವಿಫಲವಾದ್ರೆ ನನ್ನ ಬೂದಿಯನ್ನ ಕೋರ್ಟಿನ ಹೊರಗಡೆ ಇರುವಂತಹ ಮೋರಿಯಲ್ಲಿ ನನ್ನ ಬೂದಿಯನ್ನು ಹಾಕ್ಬಿಡಿ ಅಂತೇಳಿ. ಏಳನೆಯ ಕೊನೆ ಆಸೆ ಅವನು ಬರೆದಿರೋದೇನಂದ್ರೆ, ನನ್ನ ಆರೋಪಿಗಳಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಆಗ್ಬೇಕು ಅಂತ ಹೇಳಿ. ಎಂಟನೇ ಕೊನೆ ಆಸೆ ಅವನು ಬರೆದಿರುವುದೇನೆಂದ್ರೆ, ನಾನು ಸತ್ತ ನಂತರ ನನ್ನ ತಂದೆ ತಾಯಿಯವರ ಮೇಲೆ ಸುಳ್ಳು ಕೇಸ್ ಹಾಕಿ ಅವರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ. ಅವನ ಒಂಬತ್ತನೇ ಆಸೆ ಏನಂತಂದ್ರೆ, ಹೆಂಡತಿ ಮನೆಯವರ ಜೊತೆ ಯಾವುದೇ ರೀತಿಯ ನೆಗೋಷಿಯೇಷನ್ ಮಾಡಬಾರ್ದು ಅಂತ ಹೇಳಿ. ಅಂದ್ರೆ ಕೇಸ್ ಡ್ರಾಪ್ ಮಾಡಕ್ಕೆ ಸಾಮಾನ್ಯವಾಗಿ ನಮ್ಮ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಇದೆಲ್ಲ ಆಗುತ್ತೆ. ನೆಗೋಷಿಯೇಷನ್ ಮಾಡಿ ಆ ಕೇಸನ್ನು ಮುಚ್ಚಿ ಹಾಕುವಂತ ಕೆಲಸಗಳಾಗುತ್ತೆ. ಅಂತ ಕೆಲಸಗಳನ್ನು ಮಾಡಬಾರ್ದು ಅಂತ ಹೇಳಿ ಅವನ ಒಂಬತ್ತನೇ ಆಸೆ. ಅವನ ಹತ್ತನೇ ಆಸೆ ಏನು ಅಂತಂದ್ರೆ, ಖಂಡಿತವಾಗ್ಲೂ ನನ್ನ ಹೆಂಡತಿ ಕೇಸ್ ವಾಪಸ್ ತೆಗೆದುಕೊಳ್ಳುವ ಅರ್ಜಿ ಹಾಕ್ತಾಳೆ. ಆವಾಗ ಆ ಅರ್ಜಿಯನ್ನು ತಿರಸ್ಕರಿಸಬೇಕು. ಅವಳು ಕೇಸ್ ವಾಪಸ್ ತೆಗೆದುಕೊಳ್ಳಬಾರದು. ನನ್ನ ಮೇಲೆ ಹಾಕಿದಂತ ಆರೋಪ ಏನಿದೆ ಆ ಆರೋಪದ ಕೇಸ್ ನಡೆಯಬೇಕು, ಜನಗಳಿಗೆ ಲೈವ್ ತೋರಿಸಬೇಕು, ನಿಲ್ಬಾರ್ದು, ಜನಗಳಿಗೆ ಗೊತ್ತಾಗ್ಬೇಕು ನನ್ನ ಮೇಲೆ ಯಾಕೆ ಸುಳ್ಳು ಆರೋಪ ಹಾಕಿ ನನಗೆ ಎಷ್ಟೊಂದು ಹ್ಯಾರಸ್ಮೆಂಟ್ ಮಾಡಿದ್ದಾರೆ. ಆದುದರಿಂದ ಆ ಕೇಸನ್ನು ಹಿಂಪಡೆಯಬಾರದು, ಆ ಕೇಸ್ ನಡೆಯಬೇಕು. ಇದು ಅವನ ಹತ್ತನೇ ಆಸೆ. ಹನ್ನೊಂದನೇ ಆಸೆ ಏನು ಅಂತಂದ್ರೆ, ನನಗೆ ಇಷ್ಟರವರೆಗೆ ನನ್ನ ಮಗುವನ್ನು ನೋಡಲು ಬಿಟ್ಟಿಲ್ಲ, ನನ್ನ ಹೆಂಡತಿ ಮತ್ತು ಹೆಂಡತಿ ಕಡೆಯವರು ಮಗುವನ್ನು ನೋಡಲು ಬಿಟ್ಟಿಲ್ಲ. ಖಂಡಿತವಾಗ್ಲೂ ನನ್ನ ಹೆಂಡತಿ ಈವಾಗ ಕೋರ್ಟಿಗೆ ಮಗುವನ್ನು ತರ್ತಾಳೆ, ಸಿಂಪತಿ ಗೇನ್ ಮಾಡಲು ಮಗುವನ್ನು ತಂದೇ ತರ್ತಾಳೆ, ಡ್ರಾಮಾ ಮಾಡಿಯೇ ಮಾಡ್ತಾಳೆ ಅಂತ ಯಾವುದೇ ಡ್ರಾಮಕ್ಕೆ ಕೋರ್ಟ್ ಆಸ್ಪದ ಕೊಡಬಾರ್ದು. ಮಗುವನ್ನ ಕೋರ್ಟಿಗೆ ಅವಳು ತರಲೇಬಾರ್ದು. ಮಗುವನ್ನ ಮುಂದೆ ಇಟ್ಕೊಂಡು ನನ್ನ ಕೇಸ್ನ ದಿಕ್ಕು ತಪ್ಪಿಸಬಾರ್ದು ಅಂತ ಹೇಳಿ ಇದು ಅವನ ಹನ್ನೊಂದನೇ ಆಸೆ. ಅವನ ಕೊನೆಯ ಆಸೆ ಹನ್ನೆರಡನೇ ಆಸೆ. ಕೊನೆಯ ಹನ್ನೆರಡನೇ ಆಸೆ ಏನು ಅಂತಂದ್ರೆ, ಇಷ್ಟೆಲ್ಲ ಬರೆದ ನಂತರ ಕೂಡ ನನ್ನ ತಂದೆ ತಾಯಿಯ ಮೇಲೆ ಸುಳ್ಳು ಆರೋಪ ಹಾಕಿ ಅವರ ಮೇಲೆ ಕೇಸ್ ಹಾಕಿ ಅವರಿಗೆ ಹ್ಯಾರಾಸ್ಮೆಂಟ್ ಕೊಟ್ರೆ ಈ ಹ್ಯಾರಾಸ್ಮೆಂಟ್ ಇಂದ ಬದುಕುವುದಕ್ಕಿಂತ ನಾವು ಸಾಯುವುದೇ ಮೇಲು ಅಂತ ಹೇಳಿ ನನ್ನ ತಂದೆ ತಾಯಿಯವರು ಇಚ್ಛಾ ಮೃತ್ಯುವಿಗೆ ಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ತಾರೆ. ಆ ಅಪ್ಲಿಕೇಶನ್ ಅನ್ನ ಅಕ್ಸೆಪ್ಟ್ ಮಾಡಬೇಕು. ಈ ನಾನು ಮೊದಲೇ ಹೇಳಿದ್ದೇನೆ, ಹುಡುಗ ಎಷ್ಟೊಂದು ಟ್ಯಾಲೆಂಟೆಡ್ ಆಗಿದ್ದಾನೆ ಅಂತ ಹೇಳಿ. ಅವನ ಈ ಹನ್ನೆರಡು ಆಸೆಯಲ್ಲೇ ಆ ಹುಡುಗ ಎಷ್ಟೊಂದು ಟ್ಯಾಲೆಂಟೆಡ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಈ ಹನ್ನೆರಡು ಕೊನೆಯ ಆಸೆಯಲ್ಲೇ ಗೊತ್ತಾಗುತ್ತೆ ಅವನು ಜೀವನ ಪರ್ಯಂತ ಅವನು ಮತ್ತು ಅವನ ತಂದೆ ತಾಯಿಯವರು ಎಷ್ಟೊಂದು ಹ್ಯಾರಾಸ್ಮೆಂಟ್ ಅವನ ಹೆಂಡತಿ ಮತ್ತು ಹೆಂಡತಿ ಮನೆಯವರ ಕಡೆಯಿಂದ ಅನುಭವಿಸಿದ್ದಾರೆ ಅಂತ ಹೇಳಿ. ಅವನ ಈ ಕೊನೆಯ ಹನ್ನೆರಡು ಆಸೆಯಲ್ಲೇ ಅಡಗಿದೆ ನಮ್ಮ ಜುಡಿಷಿಯಲ್ ಸಿಸ್ಟಮ್ ಹೇಗಿದೆ, ಎಷ್ಟೊಂದು ಕೆಟ್ಟದಾಗಿದೆ ನಮ್ಮ ಜುಡಿಷಿಯಲ್ ಸಿಸ್ಟಮ್, ನಮ್ಮ ದೇಶದ ಕಾನೂನಿನ ವ್ಯವಸ್ಥೆ ಎಷ್ಟೊಂದು ಕೆಟ್ಟದಾಗಿದೆ ಅಂತ ಹೇಳಿ ಈ ಹನ್ನೆರಡು ಕೊನೆಯ ಆಸೆಯಲ್ಲಿ ಅವನು ಮೆನ್ಷನ್ ಮಾಡಿ ಸತ್ತೋಗಿದ್ದಾನೆ. ಅಷ್ಟೇ ಅಲ್ಲದೆ ಆ ಹುಡುಗ ಡೀಸೆಂಟ್ ಆಗಿರುವುದರಿಂದ ಅವನು ಈ ರೀತಿಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ, ಸಾಯುವಂತ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ. ಅವನಿಗೆ ವರ್ಷಕ್ಕೆ ಐವತ್ತು ಲಕ್ಷ ಸಂಬಳ ಇದೆ, ಅಂದ್ರೆ ತಿಂಗಳಿಗೆ ಅರೌಂಡ್ ಎಂಟು ಲಕ್ಷ ಸಂಬಳ ಇದೆ ಅವನಿಗೆ. ವರ್ಷಕ್ಕೆ ಐವತ್ತು ಲಕ್ಷ ಸಂಬಳದಲ್ಲಿ ಅವನು ಏನ್ ಬೇಕಾದ್ರೂ ಮಾಡಬಹುದಿತ್ತು.
ಆದ್ರೆ ಅದಕ್ಕೆ ಅವಕಾಶ ಇಲ್ಲ, ಹ್ಯಾರಸ್ಮೆಂಟ್ ಇದೆ. ಅವನು ಪದೇ ಪದೇ ಜೌನ್ಪುರಿಗೆ ಹೋಗ್ಬೇಕು ಕೇಸಿಗೆ, ಕೇಸ್ ಅಲ್ಲಿ ನಡೆಯುತ್ತಿದೆ. ತಿಂಗಳಿಗೆ ಎಂಬತ್ತು ಸಾವಿರ ಅವನ ಹೆಂಡತಿಗೆ ಜೀವನಾಂಶ ಕೊಡ್ತಾ ಇದ್ದಾನಂತೆ. ಅವನ ಹೆಂಡತಿ ಮತ್ತು ಮಗುವನ್ನು ಸಾಕ್ಲಿಕ್ಕೆ ಎಂಬತ್ತು ಸಾವಿರ ತಿಂಗಳಿಗೆ ಕೊಡ್ತಾ ಇದ್ದಾನೆ. ಆ ಅವನ ಸುಸೈಡ್ ವಿಡಿಯೋದಲ್ಲಿ ಅದನ್ನು ಮೆನ್ಷನ್ ಮಾಡಿ ಹೇಳಿದಾನೆ, ಈ ಹಣ ಏನಿದೆ ಇನ್ನು ಮುಂದೆ ಇನ್ಕ್ರೀಸ್ ಆಗ್ತಾ ಹೋಗ್ತದೆ, ಅವರ ಬೇಡಿಕೆಗಳು ಇನ್ಕ್ರೀಸ್ ಆಗ್ತಾ ಹೋಗ್ತದೆ. ಆ ಚೈನ್ ಅನ್ನು ಕಟ್ಟು ಮಾಡ್ಲಿಕ್ಕೋಸ್ಕರ ನಾನು ಸುಸೈಡ್ ಮಾಡ್ಕೊಳ್ತಿದ್ದೇನೆ. ನಾನು ಬದುಕಿದ್ರೆ ತಾನೇ ಇವರ ಹಣ ಕೇಳೋದು. ನಾನು ಇಲ್ಲಿ ದುಡಿದು ಅವರಿಗೆ ಜೀವನಾಂಶ ಅಂತ ಏನು ಕೊಡ್ತಾ ಇದ್ದೇನೆ, ನಾನು ಹಣವನ್ನು ನಾನು ಕಷ್ಟಪಟ್ಟು ದುಡಿದು ಏನು ಹಣ ಕೊಡ್ತಾ ಇದ್ದೇನೆ, ಅದೇ ಹಣದಲ್ಲಿ ಅವ್ರು ನನ್ಗೆ ಕೇಸ್ ಹಾಕಿ ನನ್ನ ಮೇಲೆ ಫೈಟ್ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸ್ತಾ ಇದ್ದಾರೆ. ಅದೇ ಅದೇ ಹಣದಿಂದ ಅವರು ಜಡ್ಜಿಗೆ ಲಂಚ ಕೊಟ್ಟು ನನ್ನ ಮೇಲೆ ಎತ್ತಿ ಕಟ್ಟುತ್ತಿದ್ದಾರೆ ಅಂತ ಹೇಳಿ ಅವನು ಆ ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ದಾನೆ. ನೋಡಿ, ಇಂತಹ ಹಲವಾರು ಕೇಸುಗಳು, ದನ ಪಿಶಾಚಿ ಹೆಂಡತಿಯರ ಹಲವಾರು ಕೇಸುಗಳು ನಾವು ಸುತ್ತಮುತ್ತ ಸೊಸೈಟಿಯಲ್ಲಿ ನೋಡ್ತಾ ಇದ್ದೇವೆ. ಈಗಿನ ಜನರೇಷನ್ ಅವ್ರು ಇದು ಮಾಡ್ತಿರೋದು. ಈಗಿನ ಜನರೇಷನ್ ಹುಡುಗಿಯರ ತಲೆಯಲ್ಲಿ ಏನಿದೆಯೋ ಅವರೇ ಬಲ್ಲರು. ಇತ್ತೀಚೆಗಷ್ಟೇ ನಾವು ಮಂಗಳೂರಿನಲ್ಲಿ ಗಂಡನನ್ನು ಸ್ಲೋ ಪಾಯ್ಸನ್ ಹಾಕಿ ಕೊಂದಿರುವ ಘಟನೆಯನ್ನು ನೋಡಿದ್ದೇವೆ. ಎಷ್ಟೋ ಹುಡುಗರ ಮೇಲೆ ಸುಳ್ಳು ಕೇಸ್ ಹಾಕಿ ಮದುವೆ ಆಗಿ ಡೈವರ್ಸ್, ಒಂದೇ ತಿಂಗಳಲ್ಲಿ ಡೈವರ್ಸ್, ಹದಿನೈದು ದಿನದಲ್ಲಿ ಡೈವರ್ಸ್, ಆರು ತಿಂಗಳಲ್ಲಿ ಡೈವರ್ಸ್, ಒಂದು ತಿಂಗಳಲ್ಲಿ ಡೈವರ್ಸ್, ಒಂದು ವರ್ಷದಲ್ಲಿ ಡೈವರ್ಸ್, ಹೀಗೆ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕಿ ಖಾಲಿ ಡೈವರ್ಸ್ ಮಾತ್ರ ಅಲ್ಲ, ಗಂಡನೊಂದಿಗೆ ಜೀವನಾಂಶ ತಕೊಂಡು ಲಕ್ಷ ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟು ಆ ಹುಡುಗನಿಗೆ ಹ್ಯಾರಾಸ್ಮೆಂಟ್ ಜೊತೆಗೆ ಆ ಹುಡುಗನ ಜೀವನವನ್ನೇ ನಿರ್ನಾಮ ಮಾಡುವಂತ ಹುಡುಗಿಯ ಈಗಿನ ಜನರೇಷನ್ ಹುಡುಗಿಯರಿಗೆ ಇಂಥ ಕಾನೂನನ್ನು ತೆಗೆದುಹಾಕ್ಬೇಕು. ಏನಕ್ಕೆ ಕೊಡ್ಬೇಕು ಜೀವನಾಂಶ? ಆ ಹುಡುಗರು ಹುಡುಗಿಯರು ಎಲ್ಲ ಸಮಾನರು ಸಮಾನರು ಅಂತೆಲ್ಲ ಬರ್ಕೊಳ್ತಿರುವಾಗ ಹುಡುಗಿಯರು ಅಬಲೆಯರಲ್ಲ. ಇವಾಗ ಎಲ್ರು ಕೆಲಸ ಮಾಡ್ತಾರೆ, ಎಲ್ರು ದುಡಿತಾರೆ, ಎಲ್ರಿಗೆ ತಲೆ ಇದೆ. ಆಗಿರುವಾಗ ಹುಡುಗರಿಂದ ಮದುವೆಯಾಗಿ ನನ್ಗೆ ಗಂಡ ಬೇಡ ಅಂತ ಆದ್ಮೇಲೆ ಗಂಡನಿಂದ ಜೀವನಾಂಶ ತೆಗೆದುಕೊಳ್ಳುವಂತಹ ಈ ಕಾನೂನು ಏನಿದೆ, ಈ ಕಾರಿಸ್ ಮಾಡ್ಬೇಕು. ಈ ಕಾನೂನೇ ಇರಬಾರ್ದು. ಕಾನೂನು ಇರುವುದರಿಂದ ಹುಡುಗಿಯರು ಹಣಕ್ಕೆ ಆಸೆ ಬಿದ್ದು ದೊಡ್ಡ ದೊಡ್ಡ ಅಮೌಂಟ್ ಡಿಮಾಂಡ್ ಮಾಡುವುದು. ಇತ್ತೀಚೆಗಷ್ಟೇ ಒಂದು ಜಡ್ಜ್ನ ವಿಡಿಯೋ ವೈರಲ್ ಆಗಿತ್ತು. ಆ, ಜೀವನಾಂಶಕ್ಕೆ ತಿಂಗಳಿಗೆ ಲಕ್ಷ ಗಟ್ಟಲೆ ಡಿಮಾಂಡ್ ಮಾಡಿದ ಹೆಂಡತಿಗೆ ಜಡ್ಜ್ ಕೇಳಿರ್ತಾರೆ, ಇಷ್ಟು ಲಕ್ಷ ಏನಕ್ಕೆ ಬೇಕು ನಿನ್ಗೆ? ತಿಂಗಳಿಗೆ ಬದುಕಲಿಕ್ಕೆ, ಮಗು ಹಿಡ್ಕೊಂಡು ಬದುಕಲಿಕ್ಕೆ ಹದಿನೈದು ಸಾವಿರ ಸಾಕು, ನಿನ್ ಲಕ್ಷ ಗಟ್ಟಲೆ ತಿಂಗಳಿಗೆ ಡಿಮಾಂಡ್ ಮಾಡ್ತಾ ಇದ್ಯಾ, ಇಷ್ಟೊಂದು ಲಕ್ಷ ಆ ಹುಡುಗ ಎಲ್ಲಿಂದ ತರ್ಲಿ? ಆ ಆ ಲಕ್ಷ ಹೊಂದಿಸ್ಕೊಳ್ಳಿಕ್ಕೆ ಅವನು ಎಷ್ಟು ದುಡಿಬೇಕು? ಅಷ್ಟೇ ಅಲ್ಲ, ಅವನ ಹ್ಯಾರಸ್ಮೆಂಟ್, ಅವನಿಗೆ ಡೈವರ್ಸ್ ಆಗುವವರೆಗೆ ಹ್ಯಾರಸ್ಮೆಂಟ್ ಇರುತ್ತೆ. ಅವನಿಗೆ ಡೈವರ್ಸ್ ಆದ ಹುಡುಗರಿಗೆ ಮದುವೆ ಕೂಡ ಆಗಲ್ಲ, ಇನ್ನೊಂದು ಮದುವೆ ಆಗಲ್ಲ. ಹುಡುಗಿಯರಿಗಾದ್ರೆ ಮದುವೆ ಆಗುತ್ತೆ ಇವಾಗ ಡೈವರ್ಸ್ ಆದವರಿಗೆ, ಹುಡುಗರಿಗೆ ಮದುವೆ ಆಗಲ್ಲ. ಇವಂದೇ ಏನೋ ತಪ್ಪಿರ್ಬೇಕು, ಆದುದರಿಂದ ಡೈವರ್ಸ್ ಆಗಿದೆ ಅಂತ ಹೇಳಿ ಹುಡುಗರಿಗೆ ಇನ್ನೊಂದು ಮದುವೆ ಕೂಡ ಆಗೋದು ಕಷ್ಟ ಇದೆ. ಈ ಎಲ್ಲ ಶೋಕಿಗೆ ಮದುವೆ ಆಗ್ಬೇಕಾ? ಏನಕ್ ಬೇಕು ಈ ಮದುವೆ ಅನ್ನುವ ಕಾನ್ಸೆಪ್ಟ್ ಇದೆ, ಏನಕ್ ಬೇಕಲ್ವಾ? ಸಿಂಗಲ್ ಆಗಿ ಹ್ಯಾಪಿ ಆಗಿರ್ಬೋದಲ್ಲ. ಹ್ಮ್ ಹುಡುಗಿಯರ ಹ್ಯಾರಸ್ಮೆಂಟ್, ಅವರ ಡಿಮಾಂಡ್, ಅವರ ನಕ್ರ, ಅವರ ಜೊತೆ ಜಗಳ. ನೀವೇನಂತೀರಾ ಇದ್ರ ಬಗ್ಗೆ? ಕಮೆಂಟ್ ಮಾಡಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.